Jungle made single share ಅಂತ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ರಾಜಣ್ಣ ಇವರೆಲ್ಲರೂ ಕೂಡ ಏಕೈಕ ಸಿಂಹ ಸಿದ್ದರಾಮಯ್ಯನ ಪರವಾಗಿ ಲಾಬಿ ಮಾಡ್ತಾ ಇದ್ರು. ಅವರೆಲ್ಲ ಸೈಲೆಂಟ್ ಆಗ್ಬಿಟ್ರು. ಅದ್ರೀಗ ಸಿದ್ದರಾಮಯ್ಯ ಪರವಾಗಿ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಲಾಬಿ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರ್ 139 ಶಾಸಕರ ಬೆಂಬಲ ಕೂಡ ನನಗಿದೆ ಅನ್ನೋ ಹೇಳಿಕೆಗಳು ಬೇರೆ ಬೇರೆ ಅವ್ರದೇ ದಾಟಿಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅದಕ್ಕೆ ಡಾಕ್ಟರ್ ಯತೀಂದ್ರ ಮಾತನ್ನ ಕೊಟ್ಟಿದ್ದಾರೆ, ಒಂದಷ್ಟು ಹೇಳಿದ್ದಾರೆ. ಡಿಕೆಶಿ ಹಾಗೂ ಯತೀಂದ್ರ ನಡುವೆ ನೇರ ನೇರ ಫೈಟ್ ನಡೀತಾ ಇದೆ. ಸಿದ್ದರಾಮಯ್ಯ ಪೂರ್ಣಾವಧಿ ಹೇಳಿಕೆ ನೀಡಿದ ಯತೀಂದ್ರಗೆ ಡಿಕೆ ಶಿವಕುಮಾರ್ ಡೈರೆಕ್ಟ್ ಟಾಂಗ್ ಕೊಟ್ಟಿದ್ದಾರೆ. ನಿನ್ನೆಯಷ್ಟೇ ಯತೀಂದ್ರರೇ ನಮ್ಮ ಹೈಕಮಾಂಡ್ ಎಂದಿದ್ದ ಡಿಕೆಶಿ ಇಂದು ಒನ್ ಲೈನ್ ಆನ್ಸರ್ ಮೂಲಕ ಕುಟುಕಿದ್ದಾರೆ. ಮಂಗಳೂರಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಸಮಯವೇ ಉತ್ತರಿಸುತ್ತದೆ ಅಂತ ಹೇಳಿದ್ದಾರೆ. ನನ್ನ ಜನರಿಗೆ, ಶಾಸಕರಿಗೆ, ನಿಮಗೆ, ಹೀಗೆ ಎಲ್ಲರಿಗೂ ನಾನು ಸಿಎಂ ಆಗಬೇಕು ಅಂತ ಆಸೆ ಇದೆ, ಆದರೆ ಪಕ್ಷ ಏನ್ ಹೇಳುತ್ತೋ ಅದೇ ಆಗೋದು ಆಗುತ್ತೆ ಅಂತ ಎಂದಿದ್ದಾರೆ. DKShi direct attack Yathindra counter ಕೊಟ್ಟಿದ್ದಾರೆ. ಹೈಕಮಾಂಡ್ ಹೈಕಮಾಂಡೇ, ಹೈಕಮಾಂಡ್ ಹೇಳಿಕೆಗೆ ಎಲ್ಲರೂ ಭದ್ರಾಗಿರ್ತಾರೆ. ಸದ್ಯ ಹೈಕಮಾಂಡ್ ಏನೂ ಹೇಳಿಲ್ಲ, ಹಾಗಾಗಿ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಎಂದರು. ಬೀದರ್ ಏರ್ಪೋರ್ಟ್ನಲ್ಲಿ ಮಾತನಾಡುತ್ತಾ ಎಲ್ಲಾ ಪಕ್ಷಗಳಲ್ಲೂ ಸಿಎಂ ಸ್ಥಾನದ ಅರ್ಹತೆ ಹೊಂದಿರುವವರು ಅನೇಕರಿರ್ತಾರೆ, ಆದರೆ ಅಂತಿಮ ನಿರ್ಧಾರ ಹೈಕಮಾಂಡ್ ಮಾಡುತ್ತೆ ಅಂತ ಯತೀಂದ್ರ ಕ್ಲಾರಿಟಿ ಕೊಟ್ಟರು. ಡಾಕ್ಟರ್ ಯತೀಂದ್ರ ಪವರ್ಫುಲ್ ರಾಜಕಾರಣಿ ಅಲ್ಲ, ಡಾಕ್ಟರ್ ಯತೀಂದ್ರ ದೊಡ್ಡ ಇನ್ಫ್ಲುಯೆನ್ಸರ್ ಅಲ್ಲ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರ ಮಗ ಅನ್ನೋ ಕಾರಣಕ್ಕೆ MLC. ಸಿದ್ದರಾಮಯ್ಯನವ್ರ ಮಗ ಅಲ್ಲದಿದ್ರೆ ಡಾಕ್ಟರ್ ಯತೀಂದ್ರ ಗ್ರಾಮ ಪಂಚಾಯತ್ ಚುನಾವಣೆನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ. ಯಾಕೆ ಅಂದರೆ ಸಿದ್ದರಾಮಯ್ಯನವರ ಶಕ್ತಿ, ಸಿದ್ದರಾಮಯ್ಯನವ್ರ ನೆರಳಲ್ಲಿ ಎಷ್ಟೋ ಜನ ಬೆಳಕಬಿಟ್ರು. ಆದರೆ ಸಿದ್ದರಾಮಯ್ಯನವ್ರ ಪರವಾಗಿ ಸತೀಶ್ ಜಾರಕಿಹೊಳಿ ಮಾತಾಡೋರು ನಡೀತದೆ ಒಂದು ಹಂತಕ್ಕೆ, ರಾಜಣ್ಣ ನಡೀತದೆ, Mahadevappa okay okay. But Yathindra ಸಿದ್ದರಾಮಯ್ಯನವ್ರ ಪರವಾಗಿ ಮಾತನಾಡೋಕ್ಕಿಂತ ಮೌನವಾಗಿರೋದೇ ಲೇಸು. ಯಾಕೆಂದರೆ ಅಲ್ಲಿ ಯಾವ ಒಂದು ಗ್ರಾಮ್ಗಾರ ತೂಕ ಕಾಣುತ್ತೆ. ಆದರೆ ಡಾಕ್ಟರ್ ಯತೀಂದ್ರ ಅವ್ರ ಹೇಳಿಕೆಗಳು ಸಿದ್ದರಾಮಯ್ಯನವ್ರಿಗೆ ಮಾರಕವೇ ಹೊರತು ಪೂರಕ ಅಲ್ಲ. ಹಾಗಾಗಿ ಡಿಕೆ ಶಿವಕುಮಾರ್ ಅವರವ್ರದ್ದೇ ದಾಟಿನಲ್ಲಿ ಉತ್ತರವನ್ನು ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇನ್ನು ಡಿ ಕೆ ಶಿವಕುಮಾರ್ಗೋಸ್ಕರ ಏನು ಬೇಕಾದ್ರೂ ಕೊಡುವಂಥ ಒಂದಷ್ಟು ಜನ ಶಾಸಕರುಗಳವರ ಆ ಸಾಲ ಶಿವಗಂಗಾ ಬಸವರಾಜ್ ಅವರು ಡಿಕೆ ಶಿವಕುಮಾರ್ ಪರ ಒಂದಷ್ಟು ಮತ್ತೆ ಬ್ಯಾಟಿಂಗ್ ಮಾಡಿದ್ದಾರೆ. ಏನು, 2.5 ವರ್ಷ ಅಧಿಕಾರ ಹಂಚಿಕೆಗೆ ಒಪ್ಪಂದ ಆಗಿರೋದು ಸತ್ಯ, ಈ ಬಗ್ಗೆ ನನಗೆ ಮಾಹಿತಿ ಇದೆ. 139 ಶಾಸಕರ ಬೆಂಬಲ ಡಿಕೆ ಶಿವಕುಮಾರ್ಗಿದೆ. 40ರಿಂದ 50 ಜನ ನಮ್ಮಂಥ ಯುವ ಶಾಸಕರು ಡಿಕೆಶಿ ಏನೇ ಹೇಳಿದ್ರು ಮಾಡೋಕೆ ಸಿದ್ಧರಿದ್ದೇವೆ, ಅವರು ಪ್ರಾಣ ಕೇಳಿದ್ರು ಕೊಡೋಕೆ ನಾವುಗಳು ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ನನಗಿರುವ ಮಾಹಿತಿ ಪ್ರಕಾರ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ. ಸಿದ್ದರಾಮಯ್ಯ ಅವರ ಹೈಕಮಾಂಡ್ ಯತೀಂದ್ರ ಅವರಿರಬಹುದು, ನಮ್ಮ ಹೈಕಮಾಂಡ್ ಬೇರೆ ಇದೆ. ಹೈಕಮಾಂಡ್ ಕೂಡಲೇ ಒಪ್ಪಂದದ ಬಗ್ಗೆ ಸ್ಪಷ್ಟಪಡಿಸಲಿ, ನಾನು ಯಾವುದೇ ಮಾತು ಕೊಟ್ಟಿಲ್ಲ ಅಂತ ಸಿದ್ದರಾಮಯ್ಯನವರು ಕ್ಲಿಯರ್ ಮಾಡಲಿ, ಆಗ ಈ ಸಮಸ್ಯೆಯೇ ಮುಗಿದು ಹೋಗುತ್ತದೆ. ಆಗ ನಾವೆಲ್ಲರೂ ಯಾವುದೇ ಪ್ರಶ್ನೆ ಎತ್ತೋದಿಲ್ಲ. ಸಿಎಂ ಬದಲಾವಣೆ ವಿಚಾರವಾಗಿ ನನ್ನ ಹೇಳಿಕೆಯನ್ನ ಗಣನೆಗೆ ತೆಗೆದುಕೊಳ್ಳಿ, ಯಾಕಂದ್ರೆ ನಂದು ಒಂದು ಓಟ್ ಐತೆ, ಆದರೆ ಯತೀಂದ್ರ ಸಿದ್ದರಾಮಯ್ಯನವ್ರದ್ದು ಓಟಿಲ್ಲ ಎನ್ನುವ ಮೂಲಕ ಶಾಸಕ ಶಿವಗಂಗಾ ಬಸವರಾಜ್ ಟಾಂಗ್ ಕೊಟ್ಟಿದ್ದಾರೆ. ಎಸ್, ಈಗ ಬಂತು ಮಜಾ.
Shivaganga ಬಸವರಾಜ್ಗಾರ ಒಂದು ಓಟ್ ಐತೆ ಹಾಕಕ್ಕೆ, CM ಯಾರಾಗಬೇಕು ಅಂತ ಹೇಳಕ್ಕೆ ಶಾಸಕರ ಬಲಾಬಲದಲ್ಲಿ. ಯತೀಂದ್ರ MLA ಅಲ್ಲ, MLC. ಹಾಗಾಗಿ ಶಿವಗಂಗಾ ಬಸವರಾಜ್ಗಿರೋ ವೇಟೇಜು ಡಾಕ್ಟರ್ ಯತೀಂದ್ರ ಗಿಲ್ಲ. ನನ್ಗೆ ಒಂದಾರ ಓಟ್ ಐತೆ, ನಿಮ್ಗೇನೈತೆ ಅಂತ ಪ್ರಶ್ನೆ. ಇನ್ನೊಂದು ಕಡೆ ಪಕ್ಷದ ಹೈಕಮಾಂಡ್ ಸುಮ್ಮನಿದೆ ಅಂದ್ರೆ ಸದ್ಯಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತ ಅರ್ಥ. ಈಗಂತ ಎಲ್ಲಾ ವದಂತಿಗಳಿಗೆ ಗೃಹ ಸಚಿವ ಪರಮೇಶ್ವರ್ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಪರಮೇಶ್ವರ್, ಯತೀಂದ್ರ ಹೇಳಿಕೆ ವೈಯಕ್ತಿಕ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತದೆಯೋ ಅದಕ್ಕೆ ಅದೇ ಅಂತಿಮ. ಸದ್ಯಕ್ಕೆ ಹೈಕಮಾಂಡ್ ಎಲ್ಲವನ್ನು ಗಮನಿಸ್ತಾ ಇದೆ, ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ಸಿಎಂ ಬದಲಾವಣೆ ವಿಚಾರ ಕೇವಲ ಮಾಧ್ಯಮಗಳಲ್ಲಿನ ಗೊಂದಲ ಅಷ್ಟೇ. ಗೊಂದಲ ಇದ್ರೆ CLP ಸಭೆಯಲ್ಲಿ ಗೊತ್ತಾಗುತ್ತೆ. ಮೊನ್ನೆ ನಡೆದ ಸಭೆಯಲ್ಲೂ ಯಾರೂ ಏನೂ ಹೇಳಿಲ್ಲ ಅಂತ ಹೇಳಿದ್ರು. ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ಒಪ್ಪಂದದ ಪ್ರಸ್ತಾಪವೇ ಆಗಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಎಂದು ಹೈಕಮಾಂಡ್ ಘೋಷಣೆ ಮಾಡಿತ್ತು, ಆದರೆ ಬದಲಾವಣೆ ಬಗ್ಗೆ ಎಲ್ಲಿಯೂ ಮಾತನಾಡಿಲ್ಲ. ವರಿಷ್ಠರು ಅಗತ್ಯ ಇದ್ದಾಗ ಮಾತನಾಡ್ತಾರೆ ಅಂತ ಪರಮೇಶ್ವರ್ ಹೇಳಿದ್ರು. ಇದು ಓಕೆ, ಇವರು DCM ಆಗಿದ್ದವರು, ಈಗ ಹೋಮ್ ಮಿನಿಸ್ಟರು, ಕೊರಟಗೆರೆ ಶಾಸಕರು, ಹಾಗಾಗಿ ಸಿದ್ದರಾಮಯ್ಯ ಪರವಾಗಿ ಮಾತಾಡ್ತಾ ಇದ್ದಾರೆ. ಹೈಕಮಾಂಡಲ್ಲಿ ಆ ಥರ ಆಗಿರಿ ಹೇಳಿರೋರು ಅಂತ, ಅದು ವೈಯಕ್ತಿಕ ಡಾಕ್ಟರ್ ಯತೀಂದ್ರ ವಿಷಯ ಅಂತ. DK Shivakumar ಕನಕಪುರದ ಬಂಡೆ ಸ್ಟ್ರಾಂಗು, ಬಟ್ ಅಪೋಸಿಟ್ ಅವ್ರ ವಿರುದ್ಧ ತೊಡೆ ತಟ್ಟಿ ಎದೆ ಒಪ್ಸ್ಕೊಂಡು ಗುದ್ದಾಡ್ತಾರೆ, ಗೆಲ್ತಾರೆ. ಬಟ್ ತನ್ನ ಪಾರ್ಟಿಯಲ್ಲಿರ್ತಕ್ಕಂಥ ಶತ್ರುಗಳ ವಿರುದ್ಧ ಗುದ್ದಾಡೋಕ್ಕಿಂತ ಸೈಲೆಂಟ್ ಆಗಿರೋದು ಲೇಸು ಅಂತ ಸೈಲೆಂಟ್ ಆಗಿದ್ದಂಗೆ ಕಾಣ್ತಾ ಇದೆ. ಯಾಕೆ ಇರಲಿ ನೋಡೋಣ, ಟೈಮ್ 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 ಅಂತ ಗೊತ್ತಿರಲಿ. ಸಿದ್ದರಾಮಯ್ಯ ಅಧಿಕಾರ ಹಸ್ತಾಂತರ ಮಾಡೋ ತಡ ಆಗ್ತೈತೆ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ DK Shivakumar ಅಧಿಕಾರ ವಹಿಸಿಕೊಂಡ ದಿನದಿಂದ 2.5 ವರ್ಷ CM ಆಗೋಕ್ಕಾಗಲ್ಲ. 5 ವರ್ಷಕ್ಕೆ ಟರ್ಮ್ ಮುಗಿದೋಗುತ್ತೆ ಸರ್ಕಾರದ್ದು. ಉಳಿದಷ್ಟು ದಿನ ಅಧಿಕಾರ ಕೊಟ್ರೆ. ಬಟ್ ತಾಳ್ಮೆಗೂ ಒಂದು ಮಿತಿ ಇದೆ ಅಂತ DK Shivakumar ಅವರ ಶಕ್ತಿ DK Suresh ಹೇಳಿದ್ದಾರೆ. ತಾಳ್ಮೆಗೂ ಒಂದು ಮಿತಿ ಇದೆ ಅಂತ ನೋಡ್ಬೇಕಾ, ಮಿತಿ ಯಾವಾಗ ಅಂತ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.